ಕಳೆದ ಹದಿನೈದು ದಿನಗಳಿಂದ ಪವರ್ ಶೇರಿಂಗ್ ವಿಚಾರದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಮಾಧ್ಯಮಗಳಲ್ಲಿ ಬೆಳಗ್ಗೆಯಿಂದ ಸಂಜೆ ತನಕ ಹಿಂಗಾಗೋಯ್ತದೆ, ಹಂಗಾಗೋಯ್ತದೆ, ಉಪಮುಖ್ಯಮಂತ್ರಿಗಳು ಇಷ್ಟು ಜನ ಕರ್ಕೊಂಡು ಬೇರೆ ಹೋಯ್ತಾರೆ, ವಿರೋಧ ಪಕ್ಷ ಬಾಹ್ಯ ಬೆಂಬಲ ನೀಡ್ತದೆ, ಅಂತೆ ಕಂತೆಗಳ ಸಂತೆಯೊಳಗೆ ಹದಿನೈದು ದಿನ ಮುಗಿದೋಯ್ತು. ಕೊನೆಗೆ ಉಪ್ಪಿಟ್ಟು, ಇಡ್ಲಿ, ವಡೆ, ಸಾಂಬಾರು, ಕೇಸರಿ ಬಾತಲ್ಲಿ ಸುಖಾಂತ್ಯವಾಯಿತು ಪ್ರಕರಣ. ಸದ್ಯಕ್ಕೆ ಇದಕ್ಕೆ ಪೂರ್ಣ ವಿರಾಮ ಬೀಳಲಿಲ್ಲ, ಅಲ್ಪ ವಿರಾಮ ಬಿದ್ದಿದೆ. ನನ್ನನಿಸಿಕೆ, ಕೇಂದ್ರದ ಆಡಳಿತಾರೂಢ ಕರ್ನಾಟಕ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ನಾಯಕರು ನೀವಿಬ್ಬರು ಸೇರಿ ಕೂತು ಮಾತನಾಡಿ ಅಂತ ಹೇಳಲಾಗಿ, ಬಹುಶಃ ಮುಖ್ಯಮಂತ್ರಿಗಳು ಮುಂದಿನ ಬಜೆಟ್ ಎರಡು ಸಾವಿರದ ಇಪ್ಪತ್ತೇಳು ಇಪ್ಪತ್ತೆಂಟರ ಬಜೆಟ್ ಮಂಡನೆ ಮಾಡಿ ಬಜೆಟ್ ಅಧಿವೇಶನ ಮುಗಿದ ಕೊನೆಯ ದಿನ ಶುಕ್ರವಾರ ಮುಗಿಸ್ತದೆ. ಶನಿವಾರ ಭಾನುವಾರ ಬಜೆಟ್ ನಡೆಯಲ್ಲ. ಅನಿರ್ದಿಷ್ಟಾವಧಿ ಅಧಿವೇಶನ ಮುಂದೂಡಿದ್ದೀವಿ ಅಂಥೇಳಿ ರಾಜ್ಯಪಾಲರು, ಸ್ಪೀಕರು ಆದೇಶ ಮಾಡ್ತಾರೆ. ಪ್ರತಿಯೊಂದು ಚಳಿಗಾಲದ ಅಧಿವೇಶನ ಆಗ್ಬೋದು ಅಥವಾ ಬಜೆಟ್ ಅಧಿವೇಶನ ಆಗ್ಬೋದು. ಅದಾದ ನಂತರ ಅನಿರ್ದಿಷ್ಟಾವಧಿಗೆ ಮುಂದೂಡಿದ್ದೀವಿ ಅಂತ ಆದೇಶ ಮಾಡ್ತಾರೆ. ಅಲ್ಲಿಗೆ ಮತ್ತೆ ಯಾವಾಗಾರು ಕರಿಬೋದು, ಅದು ಸ್ಪೀಕರು ರಾಜ್ಯಪಾಲರ ವಿವೇಚನೆಗೆ ಬಿಟ್ಟಂಥ ವಿಚಾರ. ಅನಿವಾರ್ಯ ಪರಿಸ್ಥಿತಿಗಳಲ್ಲಿ ಯಾವಾಗ ಬೇಕಾದರೂ ಅಧಿವೇಶನವನ್ನು ಕರಿಬೋದು. ನನ್ನ ಅನಿಸಿಕೆ, ಬಹುಶಃ ಮುಂದಿನ ಎರಡು ಸಾವಿರದ ಇಪ್ಪತ್ತೇಳು ಇಪ್ಪತ್ತೆಂಟರ ಬಜೆಟನ್ನು ಮಂಡಿಸಿ ಅದಾದ ನಂತರ ಕೊನೆಯ ದಿನ ಶುಭ ಶುಕ್ರವಾರ ಮುಗೀತದೆ. ಆಗ ಹೋಗಿ ಮುಖ್ಯಮಂತ್ರಿಗಳು ರಾಜ್ಯಪಾಲರಿಗೆ ರಾಜೀನಾಮೆಯನ್ನು, ನನ್ನ ಖಾಸಗಿ ವಿಚಾರದ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿ ಸ್ಥಾನಕ್ಕೆ ನಾನು ರಾಜೀನಾಮೆ ನೀಡ್ತಾ ಇದ್ದೀನಿ ಅಂಥೇಳಿ ಅವರು ಒಂದು ಸಾಲಿನಲ್ಲಿ ರಾಜೀನಾಮೆ ಪತ್ರವನ್ನು ರಾಜ್ಯಪಾಲರಿಗೆ ಕೊಡ್ತಾರೆ. ಅದಾದ ನಂತರ ಉಪಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳಾಗಿ ಪ್ರಮೋಷನ್ನನ್ನು ಕೊಡಲಾಗುತ್ತದೆ. ಏಕೆಂದರೆ ಈಗಾಗಲೇ ಹಲವು ಬಾ ಬಾರಿ ಪ್ರಸ್ತಾಪ ಮಾಡಿದ್ದೀನಿ ನಾನು, ಕೇಂದ್ರದ ಕಾಂಗ್ರೆಸ್ ಹೈಕಮಾಂಡ್ಗೂ ಇಲ್ಲಿಯ ರಾಜ್ಯವನ್ನು ಉಳಿಸಿಕೊಳ್ಳಬೇಕಾದದ್ದು ಅನಿವಾರ್ಯ ಸ್ಥಿತಿ ಇದೆ. ಇಲ್ಲಿ ಸರ್ಕಾರ ಇರಲೇಬೇಕು ಅವ್ರಿಗೆ. ಯಾಕೆಂದರೆ ಪಕ್ಷದ ಬೆಳವಣಿಗೆಗೆ ಕಾಸು ಕರಿಮಣಿ ಬೇಕಲ್ಲ.
ಇನ್ನು ತೆಲಂಗಾಣದಲ್ಲೂ ಅಲ್ಲಿ ಮುಖ್ಯಮಂತ್ರಿಗಳ ಪರಿಸ್ಥಿತಿ ಹೇಳವ್ರೆ, ಹಿಮಾಚಲ್ ಪ್ರದೇಶದವರು ಹೇಳವ್ರೆ ಪರಿಸ್ಥಿತಿ ಏನಾಗಿದೆ ಅಂತ. ಹಾಗಾಗಿ ಉ ಅಳಿದುಳಿದಂಥ ರಾಜ್ಯ ಈಗ ಆಳೂರು ಉಳ್ದೋನೇಗೌಡ ಅಂತ ಕರ್ನಾಟಕವೇ ಕೇಂದ್ರದ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ನವ್ರಿಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕಾದ್ರೆ ಆ ನಿಟ್ಟಿನಲ್ಲಿ ಈಗ ಈ ರಾಜ್ಯವನ್ನು ಉಳಿಸ್ಕೊಳ್ಳೇಬೇಕವರು. ಅದರಲ್ಲಿ ಇಬ್ಬರಿಗೂ ಹೇಳಿರ್ತಾರೆ, ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳಿಗೆ, ತಾವಿಬ್ಬರು ಬ್ರೇಕ್ಫಾಸ್ಟಲ್ಲೇ ಮುಗಿಸ್ಕೊಬಿಡಿ ಮಾತುಕತೆ ಅಂತ. ಹಾಗಾಗಿ ಈ ಪವರ್ ಶೇರಿಂಗ್ ಅನ್ನುವಂಥ ವಿಚಾರ ಈಗ ಅಲ್ಪ ವಿರಾಮ ಬಿದ್ದಿದೆ. ಅದಕ್ಕೆ ಪೂರ್ಣ ವಿರಾಮ ಬೀಳಬೇಕಾದ್ರೆ ಮುಂದಿನ ಏಪ್ರಿಲ್ ತಿಂಗಳಿಗೆ, ಅದಾದ ನಂತರ ಯುಗಾದಿಗೆ, ಬಹುಶಃ ಫೆಬ್ರವರಿ ತಿಂಗಳಲ್ಲಿ ಕೇಂದ್ರದ ಬಜೆಟ್ ಮಂಡನೆ ಆಯ್ತದೆ. ನಂತರ ಅವ್ರು ಕೊಡುವಂಥ ಅನುದಾನ ಮತ್ತೊಂದು ಮತ್ತು ಮಗದೊಂದು ವಿಚಾರದಲ್ಲಿ ರಾಜ್ಯ ಸರ್ಕಾರ ಬಜೆಟ್ ಮಂಡಿಸ್ತದೆ. ಅದಾದ ನಂತರ ಅಧಿವೇಶನ ನಡೀತದೆ, ಬಜೆಟ್ ಮೇಲಿನ ಚರ್ಚೆ ನಡೆದು ಅದಾದಮೇಲೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಬಹುದು. ಹಾಗಾಗಿ ಇದು ಈಗ ಏನೋ ಬ್ರೇಕ್ಫಾಸ್ಟಲ್ಲಿ ಉಪ್ಪಿಟ್ಟು ಕೇಸರಿ ಬಾತು ಇಡ್ಲಿ ವಡೆ ಸಾಂಬಾರಲ್ಲಿ ಮುಗಿದೋಯ್ತು ಅಂತೇನು ತಿಳ್ಕೊಬೇಡಿ. ಇನ್ನೂ ಇದು ಇದೆಲ್ಲ ಇದು ಅಧಿಕಾರ ಪ್ರಹಸನ, ಪವರ್ ಶೇರಿಂಗ್ ಅನ್ನುವಂಥ ವಿಚಾರ ಧಾರಾವಾಹಿಗಳ ಥರ ಎಳ್ಕೊಂಡು ಹೋಗ್ತಾ ಇರ್ತದೆ. ಹಂಗಾಗಿ ಲಾಸ್ಟ್ಗೆ ಉಪಮುಖ್ಯಮಂತ್ರಿಗಳು ಮನವರಿಕೆ ಮಾಡಿಕೊಡ್ಬೇಕು. ದೂರದ ಬಿಹಾರದ ಚುನಾವಣೆ ನೋಡ್ಕೊಂಡು ಮುಂದಕ್ಕೆ ಬರ್ತದೋ ಬರುವುದಿಲ್ವೋ ಈ ರಾಜ್ಯದಲ್ಲಿ ನಮ್ಮ ಪಕ್ಷ, ಏನೋ ನೀವು ದೊಡ್ಡ ಮನ್ಸು ಮಾಡಿ ಅಧಿಕಾರ ಬಿಟ್ಕೊಟ್ರೆ ನಾನೊಂದೆರಡು ಬಜೆಟ್ ಮಂಡಿಸ್ಕೋತೀನಿ, ನಾನೊಂದೆರಡು ವರ್ಷ ಮುಖ್ಯಮಂತ್ರಿ ಅನ್ಸ್ಕೊಬಿಡ್ತೀನಿ, ನೋಡಿ ದೊಡ್ಡ ಮನ್ಸು ಮಾಡಿ ಅಂತ ಅವರು ಅವ್ರಿಗೆ ಮನವಿ ಮಾಡ್ಕೊಳ್ಬೋದು. ಬಹುಶಃ ಹಾಲಿ ಮುಖ್ಯಮಂತ್ರಿಗಳು ಸಹ ಅರ್ಥ ಮಾಡ್ಕೋಬೋದು, ಮುಂತಕ್ಕೆ ಬದ್ದದ ಬರುವುದಿಲ್ವೋ ರಾಜ್ಯದಲ್ಲಿ. ಯಾಕೆಂದರೆ ಎಂಬತ್ತೈದರ ದಶಕ ಬಿಟ್ಟರೆ ಇಲ್ಲಿ ತನಕ ಎಂಬತ್ತೊಂಬತ್ತರಲ್ಲಿ ಮುಗೀತು ಅಂದರೆ ಅಂದರೆ ತೊಂಬತ್ತಕ್ಕೆ ಇಪ್ಪತ್ತು ಮೂವತ್ತೈದು ವರ್ಷಗಳಿಂದ ಈಚೆಗೆ ಯಾವುದೇ ಒಂದು ಪಕ್ಷದ ಸರ್ಕಾರ ಎರಡನೇ ಬಾರಿಗೆ ಅಧಿಕಾರಕ್ಕೆ ಬಂದದ್ದು ಕರ್ನಾಟಕದ ಇತಿಹಾಸದಲ್ಲೇ ಇಲ್ಲ. ಹಿಂದೆ ಬಿಡಿ ಎಂಬತ್ತೈದರಿಂದ ಹಿಂದಕ್ಕೆ ಬಂದಿತ್ತು ಅಂದರೆ ಆವಾಗ ಸಾವಿರದ ಒಂಬೈನೂರ ನಲ್ವತ್ತೇಳರಿಂದ ಅದು ಬೇರೆ. ಆಗೆಲ್ಲ ಸಾಮಾಜಿಕ ಜಾಲತಾಣ ಇರಲಿಲ್ಲ, ದೃಶ್ಯ ಮಾಧ್ಯಮಗಳಿರಲಿಲ್ಲ, ಶ್ರವಣ ಮಾಧ್ಯಮಗಳಿರಲಿಲ್ಲ, ಪತ್ರಿಕಾ ಮಾಧ್ಯಮಗಳಿರಲಿಲ್ಲ. ಜನಗಳಿಗೆ ಸರ್ಕಾರದ್ದು ಆಡಳಿತ ಪಕ್ಷಗಳ ಉಳುಕು ಒಳ್ಳೇದು ಕೆಟ್ಟದ್ದು ಅರ್ಥ ಆಯ್ತಿಲ್ಲ, ಜನಗಳಿಗೆ ಮಾಹಿತಿ ಇರ್ತಿಲ್ಲ. ಈಗ ಏನಿಲ್ಲ, ಅಲ್ಲೇನೋ ಮಂತ್ರಿ ಹಂಗಂದ, ಶಾಸಕ ಹಿಂಗಂದ, ಮುಖ್ಯಮಂತ್ರಿ ಈ ರೀತಿ ಹೇಳಿದ್ರು, ಉಪಮುಖ್ಯಮಂತ್ರಿಗಳು ಈ ರೀತಿ ಹೇಳಿದ್ರು ಅಂದ್ರೆ ಆ ಗಳಿಗೆಲಿ ಅವ್ರಿಗೆ ತಲುಪೋಕೆ ಮೊದಲೇ ಈ ರಾಜ್ಯದ ಜನಕ್ಕೆ ಆ ವಿಚಾರ ತಲುಪಿರ್ತದೆ. ಹಂಗಾಗಿ ಮತದಾರರು ಪ್ರಬುದ್ಧರಾಗವ್ರೆ. ಆ ನಿಟ್ಟಿನಲ್ಲಿ ಎರಡನೇ ಬಾರಿಗೆ ಅಧಿಕಾರಕ್ಕೆ ಬರೋದು ಎಂಥ ರಾಮರಾಜ್ಯ ತಂದು ರಾಜ್ಯಕ್ಕೆ ಇಳ್ಬಿಟ್ರುವೆ ಕಷ್ಟ ಅಂತ ನನ್ನ ಭಾವನೆ. ಆ ನಿಟ್ಟಿನಲ್ಲಿ ಮುಖ್ಯಮಂತ್ರಿಗಳು ದೊಡ್ಡ ಮನಸ್ಸು ಮಾಡಿ, ಓಲಿ ಬಿಡಪ್ಪ ನೀನೊಂದು ಎರಡು ವರ್ಷ ಅನ್ಬಿಡಪ್ಪ, ಇನ್ನೇನು ದೇವರಾಜ ಅರಸು ದಾಖಲೆ ಮೀರಾಗೋಯ್ತು, ನಾನು ಕರ್ನಾಟಕದಲ್ಲಿ ಅತಿ ಹೆಚ್ಚು ಕಾಲ ಮುಖ್ಯಮಂತ್ರಿಯಾಗಿದ್ದವ್ರು ಯಾರು ಅಂದರೆ ಕಾಂಗ್ರೆಸ್ ಪಕ್ಷದಿಂದ ಸಿದ್ದರಾಮಯ್ಯನವರು ಅನ್ನೋದು ಇತಿಹಾಸದಲ್ಲಿ ಉಳೀತದೆ, ಓಲಿ ನೀನೊಂದು ಎರಡು ವರ್ಷ ಆಗ್ಬಿಟ್ಟು ಹೋಗಪ್ಪ ಅನ್ನೋ ಲೆಕ್ಕಾಚಾರಕ್ಕೆ ದೊಡ್ಡ ಮನಸ್ಸು ಮಾಡಿ ಮುಖ್ಯಮಂತ್ರಿಗಳು ಅಧಿಕಾರವನ್ನು ಬಿಟ್ಕೊಡ್ಬೋದು. ಬಿಟ್ಕೊಡ್ಲಿಲ್ಲ ಅಂದರೆ ಈಗೇನು ಪವರ್ ಶೇರಿಂಗ್ ವಿಚಾರ ಅದೇ, ಈ ಧಾರಾವಾಹಿ ಯುಗಾದಿಯ ನಂತರ ಮತ್ತೆ ಮುಂದುವರಿಯುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಹಾಗಾಗಿ ಸ್ನೇಹಿತರೆ, ಎಲ್ಲ ಕಡೆ ಚಳಿಗಾಲ ಶುರುವಾಗಿದೆ. ಈ ವಾತಾವರಣದ ಹೆಂಗೆ ಅಂದರೆ ಬೇಸಿಗೆ ಬೇಸಿಗೆ ಥರ ಇರ್ತದೆ, ಚಳಿಗಾಲ ಹತ್ರ ಕೆಲಸ ಮಾಡ್ತದೆ. ಆದರೆ ಮಳೆಗಾಲ ಮಾತ್ರ ಎಲ್ಲೂ ಕಟ್ಟೆ ಕೆರೆ ತುಂಬುವಂಗೆ ಹಳ್ಳ ಕೊಳ್ಳ ಹರಿತೀವಂತ ಮಳೆ ಹುಯ್ಲೇ ಇಲ್ಲ ಈ ಬಾರಿ. ಹಂಗಾಗಿ ದಯವಿಟ್ಟು ಸ್ವೆಟ್ರ್ ಹಾಕೊಳ್ಳಿ, ಕಿವಿಗಳು ಮುಚ್ಕೋತಾರ ಟೋಪಿಗಳು ಹಾಕೊಳ್ಳಿ, ಚಳಿಗಾಲದಲ್ಲಿ ಜಾಸ್ತಿ ವಾಕಿಂಗು ಮತ್ತೊಂದು ಮಗದೊಂದು ಮಾಡಬೇಡಿ, ಆರೋಗ್ಯ ಕಾಪಾಡ್ಕೊಳ್ಳಿ, ಬಿಸಿ ನೀರನ್ನು ಕಾಯಿಸಿ ಕುಡೀರಿ, ಒಟ್ಟಿನಲ್ಲಿ ಆರೋಗ್ಯವಾಗಿರಿ. ಆರೋಗ್ಯವೇ ಭಾಗ್ಯ. ಮನೇಲಿ ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಬೀರಲ್ಲಿದ್ರೂ ಆರೋಗ್ಯ ಇಲ್ಲ ಅಂದರೆ ಆ ಜೀವನ ಏನಕ್ಕೆ ಬೇಕು? ಆರೋಗ್ಯವಾಗಿದ್ದರೆ ಕಲ್ಲು ತಿಂದು ಅರಗಿಸ್ಕೋತಾನೆ ಬಿಡು ಅವನೇನೋ ಅನ್ನೋ ಲೆಕ್ಕಾಚಾರಕ್ಕೆ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ. ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ. ಮತ್ತೊಂದು ಹೊಸ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತಾಯಿದ್ದೀನಿ. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಯಾಕೆಂದರೆ ನಾನು ಯಾವುದೇ ಶ್ರೀಮಂತನೋ ದೊಡ್ಡ ದೊಡ್ಡ ರಾಜಕಾರಣಿಯೋ ಮತ್ತೊಬ್ಬರೋ ಮಗದೊಬ್ಬನೋ ಅಲ್ಲ, ಸಾಮಾನ್ಯನಲ್ಲಿ ಸಾಮಾನ್ಯ ಕುಟುಂಬದ ಒಬ್ಬ ಸದಸ್ಯ ಅಷ್ಟೆ. ಹಾಗಾಗಿ ಎಲ್ಲ ಜನರ ಕಷ್ಟ ಸುಖಗಳನ್ನು ಹತ್ತಿರದಿಂದ ಬಲ್ಲವನಿ. ಆ ಸಮಸ್ಯೆಗಳು ಸಮಸ್ಯೆಯಾಗೆ ಉಳಿದಿವೆ ಸ್ವತಂತ್ರ ಬಂದು ಇಷ್ಟು ವರ್ಷ ಆದ್ರೂ. ಆ ಸಮಸ್ಯೆಗಳಿಗೆ ಇನ್ನಾದರೂ ಪರಿಹಾರವ ಕಂಡುಹಿಡ್ಕೊಳ್ಳುವ ನಿಟ್ಟಿನಲ್ಲಿ ನಾವು ನೀವೆಲ್ಲ ಮುಂದುವರಿಯೋಣ. ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.